ಒಕ್ಕಲಿಗ ಮತಕ್ಕಾಗಿ ರಾಜಕೀಯ ಕದನವೇ ನಡೀತಾ ಇದೆ. ಇದರ ನಡುವೆ ಎಚ್ಡಿಕೆ ಸಿಎಂ ಆಗಿದ್ದಾಗ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪಿಂಗ್ ಮಾಡಿದರೆಂಬ ಆರೋಪ ಬಿರುಗಾಳಿಯನ್ನೆಬ್ಬಿಸಿದೆ. ಈ ಬಗ್ಗೆ ದಾಖಲೆಗಳಿದೆ ಅಂತ ಡಿಸಿಎಂ ಡಿಕೆಶಿ ಹೇಳಿದ್ದು, ಇದಕ್ಕೆ ಕುಮಾರಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ದಳಪತಿ ಬೆಂಬಲಕ್ಕೆ ನಿಂತಿರುವಂತಹ ಬಿಜೆಪಿ ನಾಯಕರು ಕಾಂಗ್ರೆಸ್ಗೆ ತಿರುಗೇಟು ನೀಡಿದ್ದಾರೆ.
ರಾಜ್ಯದಲ್ಲಿ ಒಕ್ಕಲಿಗ ಮತಗಳ ಓಲೈಕೆಗಾಗಿ ನಡೀತಾ ಇರುವ ರಾಜಕೀಯ ಯುದ್ಧ ಮತ್ತೊಂದು ತಿರುವು ಪಡೆದುಕೊಂಡಿದೆ. ಮೊನ್ನೆಯಷ್ಟೇ ಬಿಜೆಪಿ JDS ನ ಒಕ್ಕಲಿಗ ನಾಯಕರ ದಂಡೆ ಆದಿಚುಂಚನಗಿರಿ ಶಾಖಾ ಮಠಕ್ಕೆ ಎಡತಾಕಿತ್ತು. ನಿರ್ಮಲಾನಂದನಾಥ ಶ್ರೀಗಳ ಆಶೀರ್ವಾದ ಪಡೆದು ಒಕ್ಕಲಿಗ ಸಮುದಾಯದ ಓಲೈಕೆ ಕಸರತ್ತು ನಡೆಸಿತ್ತು. ಮೈತ್ರಿ ನಾಯಕರ ಈ ನಡೆಗೆ ಲೇವಡಿ ಮಾಡಿದ್ದ ಡಿಸಿಎಂ ಡಿಕೆಶಿ ಒಕ್ಕಲಿಗ ಸಿಎಂ ಕೆಳಗಿಳಿಸಿದ್ದು ಬಿಜೆಪಿ, ಸ್ವಾಮೀಜಿನೇ ಬಿಜೆಪಿಯವರ ಬಳಿ ಒಕ್ಕಲಿಗ ಸಿಎಂ ಕೆಳಗಿಳಿಸಿದ್ದು ಯಾಕೆ ಅಂತ ಕೇಳಬೇಕಾಗಿತ್ತು ಅಂತ ಹೇಳಿದ್ರು. ಇದೀಗ ಒಕ್ಕಲಿಗ ಮತಯುದ್ಧ ದಿಢೀರ್ ಹೊಸ ತಿರುವು ಪಡೆದುಕೊಂಡಿದೆ. ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪಿಂಗ್ ಬಾಂಬ್. ತಮ್ಮ ಅಧಿಕಾರಾವಧಿಯಲ್ಲಿ ಕುಮಾರಸ್ವಾಮಿ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪ್ ಮಾಡಿಸಿದ್ರು. ಹೀಗಂತ ನಿನ್ನೆ ಸಚಿವ Chaluvaraya Swamy ಹಳೆಯ ವಿಚಾರ ಕೆದಕಿದ್ದಾರೆ.
ಕುಮಾರಸ್ವಾಮಿ ಅವರ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಎಲ್ಲರೂ ಹೋಗ್ಯಾರೆ, ಸ್ವಾಮೀಜಿಯವರ ಕಾಲಿಗೆ ಬಿದ್ದಿದ್ದಾರೆ.
ಅದೇ ಸ್ವಾಮೀಜಿಯವರಿಗೆ ಫೋನ್ ಟ್ರಾಪ್ ಮಾಡಿಸಿದ್ರಲ್ಲ, ಇವರೇ ಮುಖ್ಯಮಂತ್ರಿ ಆಗಿದ್ದಾಗ ಅದೇ ಸ್ವಾಮೀಜಿಯವ್ರು ನಿರ್ಮಲಾನಂದ ಸ್ವಾಮೀಜಿಯವ್ರ ಫೋನ್ ಟ್ಯಾಪಿಂಗ್ ಆಗಿದ್ದು ಸತ್ಯ ಅಲ್ಲ, ಗೊತ್ತಲ್ಲ.
ಯಾರು ಮಾಡಿಸಿದ್ರು ಸರ್?
ಇವೆಲ್ಲ ಜನತಾದಳದವರು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಆಗಿದ್ದು.
ಇದು ಗೊತ್ತಿರುವ ವಿಚಾರವೇ, ದಾಖಲೆಗಳಿವೆ ಎಂದ ಡಿಕೆಶಿ. ಕದ್ದಾಲಿಕೆ ಮಾಡಿದ್ರೆ ಸರ್ಕಾರ ಏಕೆ ಬೀಳಿಸ್ತಾ ಇದ್ದೆ ಎಂದ ಎಚ್ಡಿಕೆ. Chaluvaraya Swamy ಮಾತಿಗೆ ಪ್ರತಿಕ್ರಿಯಿಸಿದ್ದ ಡಿಕೆಶಿ, ಇದು ಗೊತ್ತಿರುವ ವಿಚಾರವೇ, ಈ ಬಗ್ಗೆ ಮಾತನಾಡೋದಕ್ಕೆ ನೋವಾಗುತ್ತೆ, ಈ ವಿಚಾರವಾಗಿ ಎಲ್ಲಾ ದಾಖಲೆಗಳು ಇವೆ, ಆದರೂ ಈ ವಿಚಾರವನ್ನ ಈಗ ಮಾತನಾಡಲ್ಲ, ಮುಂದೆ ಮಾತನಾಡ್ತೇನೆ ಎಂದಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಎಚ್ಡಿಕೆ, ನಾನು ಫೋನ್ ಟ್ಯಾಪಿಂಗ್ ಮಾಡಿದ್ರೆ ನನ್ನ ಸರ್ಕಾರವನ್ನ ಯಾಕೆ ಬೀಳಿಸಿಕೊಳ್ತಾ ಇದ್ದೆ, ಅವರು ತನಿಖೆ ಮಾಡಿಕೊಳ್ಳಲಿ, ಈವರೆಗೆ ತನಿಖೆ ಮಾಡಿದ್ರಲ್ಲ ಅದು ಏನಾಯ್ತು ಅಂತ ಟಾಂಗ್ ಕೊಟ್ಟಿದ್ದಾರೆ.
ಗೊತ್ತಿರುವಂತ ವಿಚಾರನೇ, ನಾನು ಈಗ ಮಾತಾಡಕ್ ಹೋಗಲ್ಲ, ನನಗೆ ಮನಸ್ಸಿಗೆ ನೋವಾಗ್ತದೆ. ಇದೆ ಡಾಕ್ಯುಮೆಂಟ್ ಇದೆ, ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು.
ಈಗ ನನಗೆ ಸಂಬಂಧ ಇಲ್ಲದೆ ಇರೋದು, ನಾನು ಇನ್ನೊಬ್ಬರ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ?
ಸಮ್ಮಿಶ್ರ ಸರ್ಕಾರವಿದ್ದಾಗ ಗೃಹ ಸಚಿವರು ಕಾಂಗ್ರೆಸ್ನವರೇ ಇದ್ದದ್ದು. ಕುಮಾರಸ್ವಾಮಿ ವಿರುದ್ಧ ಫೋನ್ ಟ್ಯಾಪಿಂಗ್ ಆರೋಪ ಮಾಡಿರುವ ಕೈ ನಾಯಕರಿಗೆ ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ ಟಾಂಗ್ ಕೊಟ್ಟಿದ್ದಾರೆ. ಸಮ್ಮಿಶ್ರ ಸರ್ಕಾರವಿದ್ದಾಗ ಗೃಹ ಸಚಿವರು ಕಾಂಗ್ರೆಸ್ನವರೇ ಇದ್ದದ್ದು, ಈಗ ಎಚ್ಡಿಕೆರನ್ನ ಕೇಳ್ತಾ ಇರೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ.
ಫೋನ್ ಟ್ಯಾಪ್ ಮಾಡಿದ್ರ ಇವೆಲ್ಲಕ್ಕೆ ಉತ್ತರ ಹೇಳುವಂಥದ್ದು ಪರಮ ಪೂಜ್ಯ ಸ್ವಾಮೀಜಿಯವರು. ಅವ್ರು ಹೇಳ್ಬೇಕು. Chaluvaraya Swamy ಏನು ಮಠದ ವಕ್ತಾರರ? ಮತ್ತೆ ಆ ಸರ್ಕಾರ ಇದ್ದಿದ್ದು ಯಾರ್ದು ಸರ್ಕಾರ? ಗೃಹ ಸಚಿವರು ಯಾರಿದ್ರಪ್ಪ? ಮತ್ತೆ ಹೋಮ್ ಮಿನಿಸ್ಟ್ರು ಅವ್ರ ಕಡೆಯವರು ಇದ್ಕೊಂಡು ಕುಮಾರಸ್ವಾಮಿನ ಯಾಕೆ ಕೇಳ್ತೀರಾ ನೀವು?
ಹಾಗೆಲ್ಲ ಗೃಹ ಸಚಿವರು ಯಾರಿದ್ರು? ಸೊ ಹಾಗಾಗಿ ಇದೆಲ್ಲ ಯಾರ್ಯಾರಿಗೆ ಯಾವ ಸಂದರ್ಭದಲ್ಲಿ ಮಾಡಿದ್ರು ಅಂತೆಲ್ಲ ಗೊತ್ತಿರಬೇಕು. ಸೊ ಇವತ್ತೆಲ್ಲ ಪಾಪ ಎಲ್ಲ ನೆನಪಾಗ್ತಿದೆ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸ್ನೇಹಿತರಿಗೆ.
ಒಟ್ಟಾರೆ ಒಕ್ಕಲಿಗ ವೋಟ್ ಬ್ಯಾಂಕಿಗಾಗಿ ನಡೀತಾ ಇದ್ದ ಕಾಂಗ್ರೆಸ್ ಮೈತ್ರಿ ನಾಯಕರ ನಡುವಿನ ಮಾತಿನ ಸಮರ ಇದೀಗ ಫೋನ್ ಟ್ಯಾಪಿಂಗ್ ಕದನಕ್ಕೆ ತಿರುಗಿದೆ. Bureau report, TV9.